Mahalakshmi Jewellers, Gold Hub, Main Road, Gulbarga.
Lok Sabha ಚುನಾವಣೆ ಹತ್ತಿರವಾದಂತೆ ಕಾಂಗ್ರೆಸ್ ಹಾಗೂ ಬಿಜೆಪಿಯಲ್ಲಿನ ಮುಖಂಡರು ಪಕ್ಷಾಂತರಿಯಾಗುತ್ತಿದ್ದು, ಬಿಜೆಪಿ ಪಕ್ಷ ತೊರೆದಿರುವ ಬಾಬುರಾವ್ ಚವ್ಹಾಣ್ ಅವರು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಯಾದರು.
ಇ ಡಿ ಎಫ್ ಮಾಡ
ಸಂಸದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡಿದರು.
ಬಿಜೆಪಿಗೆ ಹೋಗಿದ್ರು, ಆದರೆ ಪುನಃ ಇವತ್ತು ಯಾವ ಮನೆಯಲ್ಲಿ ಅವರು ಇದ್ರು ಆ ಮನೆಗೆ ತಿರುಗಿ ವಾಪಸ್ ಬಂದಿದ್ದಾರೆ. ಎರಡನೇದಾಗಿ ಬಾಬುರಾವ್ ಚೌಹಾಣ್ ಅವರು ತಾವಾಗಿ ಹಿಂದೆ ಕಾಂಗ್ರೆಸ್ ಬಿಟ್ಟು ಹೋಗಿರಲಿಲ್ಲ, ಆದರೆ ನಮ್ಮ ಒಂದು ತಪ್ಪಿನಿಂದ ಅವರು ಪಕ್ಷ ಬಿಟ್ಟರು. ಯಾಕಂದ್ರೆ ಪಕ್ಷದಲ್ಲಿದ್ದಂಥವರಿಗೆ ಆವಾಗ ಆ ಕಾಲದಲ್ಲಿ ಏನು ಒಂದು ಸ್ಥಾನ ಕೊಡಬೇಕಾಗಿತ್ತು, ಅದು ಕೊಡ್ಲಾರ ಮಟ್ಟಿಗೆ ಅವರು ಸಹಜವಾಗಿ ಮನುಷ್ಯನ ಭಾವನೆಯನ್ನ ಕೆರಳಿಸಿದಾಗ ಅವರು ನಿರ್ಣಯವನ್ನ ತೆಗೆದುಕೊಳ್ತಾರೆ. ಅದೇ ರೀತಿಯಲ್ಲಿ ಅವರು ನಮ್ಮ ಪಕ್ಷವನ್ನ ತ್ಯಜಿಸಿ ಅವರು ಬಿಜೆಪಿಗೆ ಹೋಗಿದ್ರು. ಇವತ್ತು ಅಲ್ಲಿನ ವಿಚಾರಗಳು,
Devanand Sari Centre, Kamath hotel ಹಿಂದುಗಡೆ, ಸೂಪರ್ ಮಾರ್ಕೆಟ್, ಕಲಬುರಗಿ.
ಅಲ್ಲಿನ ಸ್ಥಿತಿ ಇದೆಲ್ಲ ನೋಡಿಕೊಂಡು ಈ ದೇಶದ ಸಂವಿಧಾನವನ್ನ ಉಳಿಸ್ಬೇಕು, ಆ ವಿಚಾರಧಾರೆಗೆ ಬಲಪಡಿಸ್ಬೇಕು ಮತ್ತು ಪ್ರಜಾಪ್ರಭುತ್ವಕ್ಕೆ ಬಿಜೆಪಿಯಲ್ಲಿ ಬೆಲೆ ಇಲ್ಲ, ಆ ಪ್ರಜಾಪ್ರಭುತ್ವವನ್ನ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗಟ್ಟಿ ಮಾಡಬೇಕು ಅಂತ ಹೇಳಿ ಅವರು ಆ ಪಕ್ಷವನ್ನ ತ್ಯಜಿಸಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದಾರೆ. ನಾನು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಎಲ್ಲ ಹಿರಿಯರು ಇಲ್ಲಿ ಇದ್ದಾರೆ. ತುಂಬ ಹೃದಯದಿಂದ ಅವರಿಗೆ ಸ್ವಾಗತ ಮಾಡ್ತೇವೆ ಮತ್ತು ಅವರು ನಮ್ಮ ಪಕ್ಷದಲ್ಲೇ ಇದ್ದರು ಮತ್ತು ನಿಷ್ಠಾವಂತಾಗಿ ಕೆಲಸ ಮಾಡ್ತಾರೆ, ನಮ್ಮೆಲ್ಲರಿಗೂ ವಿಶ್ವಾಸ ಇದೆ. ಸ್ವಲ್ಪ ಇರಿ, ಪ್ರೆಸ್ದವರಿಗೆ ಇಲ್ಲಿ ಕರೆಸಿದ್ದು, ಬೇರೆ ಮೀಟಿಂಗ್ ಇಲ್ಲಲ್ಲ ಇಲ್ಲಿ, ಯಾಕೆ ನೀವು ಅದು ಇದು ಮಾಡಿದ್ರಿ ಗಲಾಟೆ? ಸೇ ಯಾವಾಗಲೂ ಕೂಡ ಈ ಬಡವರ ಪರ ಕಾರ್ಯಕ್ರಮಗಳೇನಿರ್ತಾವಲ್ಲ, ಅದಕ್ಕೆ ಗೇಲಿ ಮಾಡ್ತಕ್ಕಂಥ ಕೆಲವು ಸಂಘ ಸಂಸ್ಥೆಗಳು, ಪಕ್ಷಗಳಿವೆ. ಅದರಲ್ಲಿ ಕೆಲವು ಸದಸ್ಯರಂತೂ ಅದಕ್ಕೆ ಹುಟ್ಟಿದ್ದಾರೆ ಇದು ಗೇಲಿ ಮಾಡಕ್ಕೆ. ಈ ಹಿಂದೆ ನಾವು
ಲಗೇಜ್ ಶಾಪಿ, ವಿವಿ ಸಂಘ ಶಾಪಿಂಗ್ ಕಾಂಪ್ಲೆಕ್ಸ್, ವೆಟರ್ನರಿ ಆಸ್ಪತ್ರೆ ಎದುರುಗಡೆ, ಗುಲ್ಬರ್ಗಾ.
ನರೇಗಾ ಯೋಜನೆ ತಂದೇವೆ. ಪ್ರತಿಯೊಬ್ಬರಿಗೆ ನೂರು ದಿವಸ ಕೆಲಸ ಕೊಡ್ತೇವೆ ಅಂತ ಹೇಳಿ ರೈಟ್ ಟು ವರ್ಕ್ ಆ ಕಾನೂನು ತಂದಾಗ ಅವಾಗನೂ ಕೂಡ ಅವ್ರು ಇದೇ ಹೇಳ್ತಿದ್ರು, ಏನು ಇದು ಇಂಪಾಸಿಬಲ್, ಇದು ಆಗೋದಿಲ್ಲ ಅನ್ನತಕ್ಕಂಥ ಮಾತು ಹೇಳ್ತಿದ್ರು. ಅದು ನಾವು ಸಾಧ್ಯ ಮಾಡಿ ತೋರಿಸ್ದೇವೋ ಇಲ್ಲೋ, ಅದು ಅಬೋಲಿಷ್ ಮಾಡ್ತೀನಿ ಅಂತ ಅವ್ರು ಹೇಳಿದರು. ಎಲ್ಲಿವರೆಗೆ ಹೇಳಿದ್ರು ಅಂದ್ರೆ, ನನಗೆ ಪಾರ್ಲಿಮೆಂಟ್ನಲ್ಲಿ ನರೇಂದ್ರ ಮೋದಿ ಅವರೇ ಹೇಳಿದ್ರು, ಖರ್ಗೆ ಜಿ ये नरेगा जो स्कीम है, आपकी योजना है, ये तो आपके जीते जागता स्मारक है, इसको मैं रखूंगा, नहीं निकालूंगा ಅಂತ ಹೇಳಿದ್ರು. ಅಂದವರು ಅಂತ ಸ್ಕೀಮ್ ಇದು ಒಳ್ಳೇದಿದೆ ಅಂತ ಹೇಳಿ ಅವರ ಆರ್ಥಿಕ ಸಲಹೆಗಾರ ಸುಬ್ರಹ್ಮಣ್ಯಂ
ಕಾಂಗ್ರೆಸ್ಗೆ ಸೇರ್ಪಡೆಗೊಂಡಿರುವ ಬಾಬುರಾವ್ ಚೌವ್ಹಾಣ್ ಅವರು ಮಾತನಾಡಿದರು.
ಮತ್ತು ಮೂರ್ನಾಲ್ಕು ವರ್ಷ ಆದ ನಂತರ ಮರಳಿ ನಾನು ಮನೆಗೆ ಬರ್ತಾ ಇದ್ದೀನಿ. ತಮಗೆ ನನಗೆ ಕ್ಷಮಾಪಣೆ ಮಾಡಿ ನಾನು ಕೇಳ್ಕೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಈ ಹೈದರಾಬಾದ್ ಕರ್ನಾಟಕದಲ್ಲಿ ರಾಜ್ಯದಗೋಸ್ಕರ ಏನೇನು ಕೆಲಸ ಮಾಡಿದ್ರೆ ನಾನು ಅವ್ರ ಜೊತೆಲಿ ನೋಡಿದ್ದೀನಿ. ಹೈದರಾಬಾದ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ three seventy one J table table ತಿರುಗಾಡಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅಲ್ಲಿ ಯಾವ ಟೇಬಲ್ ತಿರುಗಾಡಿ ಬೆನ್ನತ್ತಿ ಅದು ದೊಡ್ಡ ಕೆಲಸ ಮಾಡ್ತಕ್ಕಂಥ ಕೊಡುಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ವಿನ ಬಿಜೆಪಿ ಪಕ್ಷದವರು ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಬಿಜೆಪಿನಲ್ಲಿ ಇದ್ದಾಗ ನಾನು ಕೇಳಿದೆ ಅವರಿಗೆ, ತ್ರೀ ಸೆವೆಂಟಿ ಒನ್ ಜೆನಲ್ಲಿ ತಮ್ಮದು ಪಾತ್ರ ಏನು, ನಮ್ಮ ಪಾರ್ಟಿ ಇರ್ತಕ್ಕಂಥ ಪಾತ್ರ ಏನು, ಸಮರ್ಪಕ ಉತ್ತರ ಕೊಡ್ಲಿಕ್ಕೆ ಆಗ್ಲಿಲ್ಲ, ಅವ್ರನ್ನ ಕೊಡ್ಲಿಲ್ಲ, ಅದು ಬಿಟ್ಬಿಡ್ರಿ ಅಂತಂದ್ರು. ಆದ್ರೆ ಟೇಬಲ್ ಟೇಬಲ್ ತಿರುಗಾಡಿ ದಿಲ್ಲಿನಲ್ಲಿ ಒಂದು ದೊಡ್ಡ ಒಂದು ಬಡವರಿಗೆ ದೀನದಲಿತರಿಗೆ ಕೆಲಸ ಮಾಡ್ತಕ್ಕಂಥ ಕೆಲಸ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮಾಡಿದ್ರು. ಅದನ್ನು ನನ್ನ ಮನಸ್ಸಿನಲ್ಲಿ ಇತ್ತು. ಅದನ್ನು ನಾನೇನಪ್ಪ ಅಂತ ಮೆಚ್ಕೊಂಡು ನಾನು ತಿರ್ಗಾ ಈ ಪಾರ್ಟಿನಲ್ಲಿ ಇರೋದ್ರಿಂದ ಫಾಯ್ದಾ ಇಲ್ಲ, ಈ ಪಾರ್ಟಿನಲ್ಲಿ ಗುಂಡಾಗಿರಿ ಮಾಡೋರು ಇದ್ದಾರೆ, ಈ ಮಾಡಿದ ದಲಿತರಿಗೆ ಹೊಡೆಯೋರು ಇದ್ದಾರೆ, ಈ ಮಾಡಿ ಬಡವರಿಗೆ ಹೊಡಿತಾರೆ ವಿನ ಇದರಿಂದ ಏನಪ್ಪ ಅಂತ ದೇಶ ಉದ್ಧಾರ ಆಗಲ್ಲ, ಇದು ಬೇಡ ಬೇಡ ಅಂತ ಕೇಸಿ ಹೇಳಿ ನಾನು ಆ ಪಕ್ಷವನ್ನು ತೊರೆದು ನಾನು ಮರಳಿ ನನ್ನ ಮನೆಗೆ ನಾನು ಬಂದಿದ್ದೀನಿ. ತಾವು ನನಗೆ ಕ್ಷಮಾಪಣೆ ಮಾಡಿ ಮೊಟ್ಟ ಮೊದಲನೇ ಸಾಹೇಬ್ರನ್ನ ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ನಾನು ಮಾಡಿದ ತಪ್ಪು ನನ್ನ ಅರಿವಾಗಿದೆ, ಪುನಃ ನಾನು ಮನೆಗೆ ಬಂದಿದ್ದೀನಿ. ನನಗೇನಪ್ಪ ಅಂದ್ರೆ ನಾನು ತಪ್ಪಾಗಿದ್ದ ಅಂತ ಕೇಳ್ಕೊಂಡು ನಾನು ನನ್ನ ಮನೆ ಸೇರಿದ್ದೀನಿ. ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷದಗೋಸ್ಕರ
Shekinah Baptist Academy near P N T Quarters, Old Jevargi Road, Kalaburgi.
ನಾನು ದುಡಿತೀನಿ, ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ತೀನಿ. ನನಗೆ ಏನೂ ನನಗೆ ಬೇಡ. ಈ ಕಾಂಗ್ರೆಸ್ ಪಾರ್ಟಿ ಆಫೀಸ್ ಚಪರಾಸಿ ಮಾಡಿ ಕೊಡ್ತೀನಿ, ನಾನು ಕೆಲಸ ಮಾಡಕ್ಕೆ ರೆಡಿ ಇದ್ದೀನಿ ಅಂತ ಮಾತ್ರ ಅವ್ರಿಗೆ ಪಾದಕ್ಕೆ ನಮಸ್ಕಾರ ಮಾಡಿ ನಾನು ಪಾರ್ಟಿ.
ಇದು ಕೂಡ.
ಕಾಂಗ್ರೆಸ್ ಬಂದಿದ್ದೀನಿ. ಏನಾರ ಡೆಮೋಕ್ರಸಿ ಪ್ರಜಾತಂತ್ರ ಇದ್ರೆ ಬಿ ಜೆ ಪಿದಲ್ಲಿ ಇಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿದೆ. ಎಲ್ಲ ಬಡವರು ಕಾಂಗ್ರೆಸ್ನಲ್ಲಿದ್ದಾರೆ, ಎಲ್ಲ ಶ್ರೀಮಂತರು ಬಿ ಜೆ ಪಿನಲ್ಲಿದ್ದಾರೆ. ಬಡವರು ಏನಾರ ಸೇವಾ ಮಾಡ್ಬೇಕಂತ ಬಂದಿದ್ದೀನಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಂತ ಬಂದಿದ್ದೀನಿ. ಇದು ನನ್ನ ಮನೆಗೆ ನಾನು ಬರ್ಲಕ್ಕೆ ನನಗೆ ತಪ್ಪೇನಿಲ್ಲ. ಅದೊಂದು ಸಣ್ಣ ಪ್ರಾಬ್ಲಮ್ ಹೋಗಿದೆ, ಅದಕ್ಕೆ ಕ್ಷಮಾಪಣೆ ಖರ್ಗೆ ಸಾಹೇಬಲ್ಲಿ ಕೇಳೀನಿ, ನಾನು ಮಾಫ್ ಮಾಡಿ ತೊಗೊಂಡ್ಬಿಟ್ಟು ಹೇಳೀನಿ. ಇದು ನಾ ಬಿ ಜೆ ಪಿ ಪಾರ್ಟಿಗೆ ಸೇರಿದ್ದೀನಿ. ಇವತ್ತಿನ ಬಿ ಇದು Congress B J P party ಬಿಟ್ಟನ್ನು ಕಾಂಗ್ರೆಸ್ ಸೇರಿದ್ದೀನಿ. ಇವತ್ತಿಂದ ಏನಪ್ಪ ಅಂದ್ರೆ ಕಾಂಗ್ರೆಸ್ ಪರವಾಗಿ ನಾ ಪ್ರಚಾರ ಮಾಡ್ತೀನಿ.
ಬಾಬುರಾವ್ ಚವ್ಹಾಣ್ ಅವರು ನಮ್ಮ ಪಕ್ಷಕ್ಕೆ ಬರಬೇಕು ಅನ್ನೋದು ನಮ್ಮ ಬಹಳ ಮಹಾ ಆಸೆ ಇತ್ತು. ಅದ್ರ ಪ್ರಕಾರ ಅವ್ರು ಬಂದಾರ. ನಮ್ಮ ಒರಿಜಿನಲ್ ಕಾಂಗ್ರೆಸ್ಸಿಗರವರು. ನಮ್ಮಲ್ಲಿ ತಪ್ಪ ಸ್ವತಃ ಖರ್ಗೆ ಸಾಹೇಬ್ರು ಹೇಳಿದ್ರು, ನಮ್ಮ ತಪ್ಪಿನಿಂದಾಗಿ ಅವ್ರು ಹೋಗ್ಯಾರ ಅಂತ ಹೇಳಿದ್ದಾರೆ ತಮ್ಮೆಲ್ಲರ ಎದುರನೇ. ಅದೇ ರೀತಿ ನಮಗೂ ಭಾಳ ನೋವಾಗಿತ್ತು, ನಮ್ಮ ಪಕ್ಷ ಬಿಟ್ಟು ಇವ್ರಿಗೆ ಟಿಕೆಟ್ ಕೊಡಲ್ದ ಸಲುವಾಗಿ. ಯಾವ ಅಭ್ಯರ್ಥಿ ಇವ್ರು ಸೋಲು ಇವ್ರಿಗೆ ಸೋಲು ಉಣಿಸ್ಯಾರೋ ಅದೇ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟು ಭಾಳ ತಪ್ಪು ಮಾಡಿತ್ತು ನಮ್ಮ ಪಕ್ಷ. ಆದ್ದರಿಂದ ಈಗ ನಮ್ಮ ಪಕ್ಷ ಭಾಳ ಬಲಿಷ್ಠ ಆಗಿದೆ. ನಮ್ಮ ನಮ್ಮ ಮನೆ ಮನುಷ್ಯ ನಮ್ಮ ಮನೆಗೆ ಬಂದಾನ, ಭಾಳ ಸಂತೋಷದಿಂದ ಅವ್ರಿಗೆ ಹಾರ್ದಿಕ ಸ್ವಾಗತ ಬಯಸ್.
Sharan Prakash Patil, M Y Patil, K B Shanappa, Jagadev Guttedar, Priyank Kharge ಹಾಗೂ ಇತರೆ ಮುಖಂಡರು ಪಾಲ್ಗೊಂಡಿದ್ದರು.